ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕುಮಾರಿ ಖುಷಿ ಮತ್ತು ತಂಡದವರಿಂದ.
ಇಲ್ಲಿ ಹೊತ್ತು ಬಂದ್ರೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನಿಧಾನ ನಿಧಾನಕ್ಕೆ.
ಸೋಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾರ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದ ನಮಿಸುತ್ತಾ, ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಕೃಪಾ ಆಶೀರ್ವಾದಗಳೊಂದಿಗೆ ಶ್ರೀ ನಾಯಕ ಕುಲಬಾಂಧವರ ನೇತೃತ್ವದಲ್ಲಿ ಶ್ರೀ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಬಳಗದ ವತಿಯಿಂದ ಮತ್ತು JSS ಸಂಸ್ಥೆಯ ನೌಕರ ವರ್ಗದವರಿಂದ 109ನೆಯ ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಜನ್ಮದಿನೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಶ್ರೀಮಠದ ವತಿಯಿಂದ ಆಗಮಿಸಿರುವ ಮುಖ್ಯ ಅರ್ಚಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಸಿದ್ದರಾಮ ದೇವರವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಪ್ರಥಮತಃ ಎಲ್ಲರಿಗೂ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇಂದು ಸುತ್ತೂರು ಶ್ರೀ ಕ್ಷೇತ್ರದ ಶ್ರೀ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಬಳಗ ಹಾಗೂ JSS ನೌಕರ ಬಳಗದ ವತಿಯಿಂದ ಸುತ್ತೂರು ಶ್ರೀ ಕ್ಷೇತ್ರದ ಶ್ರೀಮಠದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜಯಂತಿ ಮಹೋತ್ಸವ ಸಮಾರಂಭದಲ್ಲಿ ನಾವೆಲ್ಲ ಸಂತಸ, ಸಂಭ್ರಮ, ಭಕ್ತಿಯೊಡನೆ ಸಮಾವೇಶಗೊಂಡಿದ್ದೇವೆ. ಇಂದಿನ ಈ ಸಮಾರಂಭದ ಮೂರನೇ ಜಗದ್ಗುರುಗಳಾಗಿದ್ದಂತಹ ಡಾಕ್ಟರ್ ರಾಜೇಂದ್ರ ಮಹಾಸ್ವಾಮಿಗಳವರು. ಈ ಮೊದಲನೇ ಜಗದ್ಗುರುಗಳಿಂದ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತಾನೆ. ಈಗಿರ್ತಕ್ಕಂಥವ್ರು 24ನೇ ಜಗದ್ಗುರುಗಳು, ಶ್ರೀಮಠದ 24ನೇ ಜಗದ್ಗುರುಗಳು ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು 24ನೇವರು. ಇವರಿಗಿಂತ ಹಿಂದೆ ಇದ್ದಂಥವರೇ ಡಾಕ್ಟರ್ ರಾಜೇಂದ್ರ ಮಹಾಸ್ವಾಮಿಗಳು. ಈ ಮಠದ ಆರಂಭ ಹೇಗಾಯಿತು, ಅವ್ರು ಯಾರು ಅನ್ನೋದನ್ನ ಒಂದೆರಡು ಮಾತುಗಳಲ್ಲಿ ಹೇಳಿ ಮುಂದೆ ರಾಜೇಂದ್ರ ಶ್ರೀಗಳ ಬಗ್ಗೆ ನಾಲ್ಕು ಮಾತಾಡ್ಲಿಕ್ಕೆ ಬಯಸ್ತೇನೆ. ಈ ಮಠವನ್ನು ಸ್ಥಾಪನೆ ಮಾಡಿದಂಥವ್ರು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳು ಅಂತೇಳಿ. ಅವರ ಹೆಸರಿನಲ್ಲೇ ನೀವೆಲ್ಲ ಪ್ರತಿ ವರ್ಷ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಕ್ಕಂಥದ್ದು ಆದಿ ಜಗದ್ಗುರುಗಳು ಅಂತ ಹೇಳ್ತೀವಿ. ಆದಿ ಜಗದ್ಗುರು ಅಂದ್ರೆ ಈ ಮಠವನ್ನ ಸ್ಥಾಪನೆ ಮಾಡಿದವರು. ಹೇಗೆ ನಾವು ಸಂಸ್ಕೃತದಲ್ಲಿ ಮೊಟ್ಟ ಮೊದಲ ಕವಿಯಾಗಿ ಮೊಟ್ಟ ಮೊದಲ ರಾಮಾಯಣವನ್ನು ಬರೆದಂತಹ ಮಹರ್ಷಿಗಳು ವಾಲ್ಮೀಕಿ ಅವರನ್ನ ನಾವು ಆದಿಕವಿ ಅಂತ ಹೇಳ್ತೀವೋ, ಹಾಗೇನೆ ಶ್ರೀಮಠದ ಮೂಲ ಪುರುಷರಾದಂಥವರು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರು. ಪೂಜ್ಯರು ರಾಮನಗರದ ಹತ್ತಿರಂತಹ ಸಿದ್ಧಗಿರಿ ಅಂತೇಳಿ ಅಲ್ಲಿಂದ ಈ ಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ಭಾಗದಲ್ಲಿ ಗಂಗರು ಮತ್ತು ಚೋಳರು ಆಳ್ವಿಕೆಯನ್ನು ನಡೆಸ್ತಾ ಇರ್ತಾರೆ. ಅವರಿಬ್ಬರಿಗೂ ಕೂಡ ಯುದ್ಧ ಶುರು ಆಗುತ್ತೆ. ಯುದ್ಧ ಬೇಡ ಅಂತೇಳಿ ಅವರಿಬ್ಬರಿಗೂ ಕೂಡ ಶಾಂತಿ ಮಂತ್ರವನ್ನು ಬೋಧನೆ ಮಾಡಿದಂತಹ ಗುರುಗಳು ಕಪಿಲಾ ತೀರದ, ನಿಮಗೂ ಗೊತ್ತಿದೆ, ಈ ಕಡೆ ನಿಮ್ಮ ಗರಡಿ ಇದೆಯಲ್ಲ, ಕೆಳಭಾಗದಲ್ಲಿ ಒಂದು ಅಲ್ಲಿ ದೊಡ್ಡ ಬಂಡೆ ಇದೆ, ಆ ಬಂಡೆ ಮೇಲೆ ತಪಸ್ಸು ಮಾಡ್ತಾ ಇದ್ರು ಅಂತಕ್ಕಂಥದ್ದು ಒಂದು ಇತಿಹಾಸ ಮೂಲಗಳು ಹೇಳ್ತವೆ. ಅಲ್ಲಿ ತಪಸ್ಸನ್ನು ಮಾಡ್ತಾ ಇದ್ದಂತಹ ಶ್ರೀಗಳು ಈ ಯುದ್ಧ ಉನ್ಮಾದದಲ್ಲಿ ಕುದುರೆಗಳು, ಗಂಗರು ಮತ್ತೆ ತಲಕಾಡಿನ ರಾಜಮಲ್ಲ ಮತ್ತೆ ಚೋಳರ ಕುದುರೆಗಳು ಎರಡೂ ಕೂಡ ಇಬ್ರು ಬಂದು ಅರಸರು ತಪಸ್ಸನ್ನು ಮಾಡ್ತಾ ಇದ್ದಂತಹ ಆ ಮಹಾನುಭಾವರ ಸುತ್ತ ಕುದುರೆಗಳು ಸುತ್ತಾಕ್ತಾ ನಿಂತ್ಕೊಂಡು ಸುತ್ತಾಕ್ಬಿಟ್ಟು ಹಂಗೆ ನಿಂತ್ಬಿಟ್ವಂತೆ. ಆ ರಾಜರಿಗೆ ಆಶ್ಚರ್ಯ ಆಗ್ಬಿಟ್ಟು ಯಾಕೆ ಈ ಕುದುರೆಗಳು ನಿಂತ್ಕೊಂಡ್ವಲ್ಲ ಇಲ್ಲಿ ಅಂತೇಳಿ ನೋಡಿದ್ರೆ ಗುರುಗಳು ಇಲ್ಲಿ ಧ್ಯಾನಾಸಕ್ತರಾಗಿದ್ದಾರೆ, ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರರು. ಆಮೇಲೆ ಇಬ್ರು ಕೂಡ ರಾಜರು ರಾಜರಾಜ ಚೋಳ ಮತ್ತು ಗಂಗರಾಜ ಇಬ್ಬರು ಕೂಡ ಗುರುಗಳ ಸನ್ನಿಧಿಗೆ ಬಂದು ನಮಸ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಯುದ್ಧದಿಂದ ಮನುಷ್ಯ ಬದುಕಲಾರ, ಅವನ ಬದುಕು ನಾಶ ಆಗ್ತದೆ, ವಿನಾಶ ಆಗ್ತದೆ, ಕೇಡು ಆಗ್ತದೆ, ಜನ ಕಲ್ಯಾಣ ಆಗೋದಿಲ್ಲ. ನೀವು ರಾಜರಾಗಿರ್ತಕ್ಕಂಥದ್ದು ಜನ ಕಲ್ಯಾಣ ಮಾಡ್ಬೇಕು ನೀವು ಅಂತೇಳಿ ಶಾಂತಿ ಮಂತ್ರವನ್ನು ಬೋಧನೆ ಮಾಡಿ ಅವರಿಬ್ಬರಲ್ಲೂ ಕೂಡ ಶಾಂತಿಯ ಸಂದೇಶವನ್ನು ಸಾರಿ ಇಬ್ಬರನ್ನು ಒಟ್ಟು ಮಾಡ್ತಾರೆ. ಆಗ ಚೋಳ ರಾಜ ಇಲ್ಲಿ ಮಠವನ್ನ ಸ್ಥಾಪನೆ ಮಾಡ್ತಾನೆ, ಮಠವನ್ನ ಕಟ್ಕೊಡ್ತಾನೆ ಗುರುಗಳಿಗೆ. ನೀವೇ ನನ್ನ ರಾಜಗುರುಗಳಾಗಬೇಕು ಅಂತೇಳಿ ಸುತ್ತೂರು ಮಠ ಸ್ಥಾಪನೆ ಆಗ್ತದೆ. ಗುರುಗಳು ಇಲ್ಲೇ ನೆಲೆಸ್ತಾರೆ. ಆಗ ಆ ಗುರುಗಳು ಸುತ್ತೂರು ಮಠವನ್ನ ಸ್ಥಾಪನೆ ಮಾಡ್ತಾರೆ. 1000 ವರ್ಷಗಳ ಹಿಂದಿನ ಇದು ಇತಿಹಾಸ. ಮಠದ ಆದಿಗುರುಗಳು ಒಂದೇವರು. ಆ ನಂತರ 23 ಗುರುಗಳು ಹಿಂಗೆ ಸಾಕ್ತಾ ಬರ್ತಾರೆ. ಎರಡನೇವರು ಈಶಾನೇಶ್ವರ ಒಡೆಯರು ಅಂತೇಳಿ. ನಾಲ್ಕನೇ ಗುರುಗಳ ಕಾಲದಲ್ಲಿ ಬಹಳ ಮುಖ್ಯವಾದಂತಹ ಸಂಗತಿ ನಿಮಗೆಲ್ಲ ಗೊತ್ತೇ ಇದೆ. ಸುತ್ತೂರು ಮಠಕ್ಕೆ ಬಂದಂಥವ್ರು ಹೇಳ್ತೀರಾ, ಸಿದ್ಧನಂದ ದೇಶಿಕೇಂದ್ರ ಕಾಲದಲ್ಲಿ ನಿಮ್ಗೆಲ್ರಿಗೂ ಗೊತ್ತು, ಆರಾಧ್ಯ ದೈವ, ಎಲ್ಲರ ಆರಾಧ್ಯ ದೈವ ಮಲೆಯ ಮಹದೇಶ್ವರರು. ಸುತ್ತೂರು ಮಠ ಬಂದ್ರೆ ತುಂಬಿತ್ತು ಅಂತ ನಿಮಗೆಲ್ಲ ಗೊತ್ತಿದೆ, ಅದು ನಾನು ಹೇಳಬೇಕಾಗಿಲ್ಲ. ಮೀನ್ಸ್ ಕಾಯಕಕ್ಕೆ ಮಠ ಎಷ್ಟು ಮಹತ್ವವನ್ನು ಕೊಡ್ತು. ನಾವೇನು ಅನ್ಕೋತೀವಿ ಕಷ್ಟ ಕೊಟ್ಬಿಡ್ದು ಅಂತ. ಕಷ್ಟ ಪ್ರಶ್ನೆ ಅಲ್ಲ ಅದು. ದುಡಿಬೇಕು, ದುಡಿದು ಜೀವನ ಮಾಡಬೇಕು. ಅದನ್ನೇ ನಾರದ ಮಹರ್ಷಿಗಳು ನಮ್ಮ ರತ್ನಾಕರ ಯಾರೋ ವಾಲ್ಮೀಕಿ ಮಹರ್ಷಿಗಳಿಗೆ ಬೋಧನೆ ಮಾಡುವಂಥದ್ದು, ದುಡಿದು ಬದುಕಬೇಕು ಅಂತೇಳಿ. ಅಂತಹ ಬೋಧನೆಯನ್ನ ಮಾಡುವಂಥವ್ರು ಮಲೆ ಮಹದೇಶ್ವರಿಗೆ ಶ್ರೀಮಠದ ನಾಲ್ಕನೇ ಜಗದ್ಗುರುಗಳಾಗಿದ್ದಂಥವ್ರು. ಮಹದೇಶ್ವರಲ್ಲಿ ಬಂದು ತಪಸ್ಸನ್ನು ಮಾಡಿ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ಮುಂದೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಆ ನಂತರದಲ್ಲಿ ಸುಮಾರು ಅನೇಕ ಜನ, ಅಂದ್ರೆ 24ನೇವರು ಅಂದ್ರೆ ಲೆಕ್ಕ ಹಾಕೊಳ್ಳಿ, ಹಲವಾರು ಜನ ಜಗದ್ಗುರುಗಳು ಬಂದು ಹೋಗ್ತಾರೆ. ಘನಲಿಂಗಿ ದೇವರು ಅಂತೇಳಿ 64 ವಚನಗಳನ್ನು ಬರೆದಿದ್ದಾರೆ. ಮುಂದೆ ಮಕ್ಕಳು ನೀವೆಲ್ಲ ದೊಡ್ಡವರಾದಂತಹ ಸಂದರ್ಭದಲ್ಲಿ ಈ ಗ್ರಾಮದ ಇತಿಹಾಸ ಮತ್ತೆ ಸುತ್ತೂರು ಶ್ರೀಮಠದ ಇತಿಹಾಸವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಶ್ರೀಮಠ ಸಾಕಷ್ಟು ಬುಕ್ಗಳನ್ನು ಪಬ್ಲಿಷ್ ಮಾಡಿದೆ, ಪ್ರಕಟಣೆ ಮಾಡಿದೆ. ಬಿಡುವಂತಹ ಸಂದರ್ಭದಲ್ಲಿ ಯಾಕೆಂತಂದ್ರೆ ಮೊದಲು ನಾವು ಏನು, ನಮ್ಮ ಊರೇನು, ನಮ್ಮ ಸುತ್ತಮುತ್ತ ಇದನ್ನು ನಾವು ತಿಳ್ಕೊಳ್ಬೇಕು. ನಮ್ಮ ಇತಿಹಾಸವನ್ನು ತಿಳ್ಕೊಳ್ಳದೆ ನಾವೇನನ್ನು ಹೊಸದಾಗಿ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಕ್ಕಳ ಬಿಡುವಿನ ವೇಳೆಯಲ್ಲಿ ಶ್ರೀಮಠದ ಇತಿಹಾಸವನ್ನು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡ್ತೀರಾ ಅಂತ ತಿಳ್ಕೊಂಡು, ನಂತರದಲ್ಲಿ 22ನೇ ಗುರುಗಳ ಕಾಲದಲ್ಲಿ ಮಂತ್ರ ಮಹರ್ಷಿಗಳು ಅಂತೇಳಿ ಹೆಚ್ಚು ಈ ಮಠ ಹೆಚ್ಚು ಪ್ರವರ್ಧಮಾನಕ್ಕೆ ಬಂದಂತಹ ಸಂದರ್ಭ ಅಂತಂದ್ರೆ ರಾಜೇಂದ್ರ ಶ್ರೀಗಳ ಗುರುಗಳಾಗಿದ್ದಂಥವರು ಮಂತ್ರ ಮಹರ್ಷಿಗಳು ಅಂತೇಳಿ, ಶಿವರಾತ್ರೀಶ್ವರ ಸ್ವಾಮಿಗಳು ಅಂತೇಳಿ. ಬಹುಶಃ ನಮ್ಮ ಸಿದ್ದರಾಮ ದೇವರವರಿಗೆಲ್ಲ ನೋಡಿರ್ತಾರೆ, ಈ ನಮ್ಮ ಹಿರಿಯರೆಲ್ಲ ನೋಡಿರ್ತಾರೆ ಅನ್ಕೊಂಡಿದ್ದೆ ನಾನು.
ಸಂದರ್ಭ 1969ರಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ ಅಂತ ತಿಳ್ಕೊಂಡಿದ್ದೀನಿ. ಮಂತ್ರ ಮಹರ್ಷಿಗಳು ಅಂತೇಳಿ, ಮಂತ್ರ ಶಿವರಾತ್ರೇಶ್ವರ ಸ್ವಾಮಿಗಳು ಅಂತೇಳಿ ಯಾವಾಗಲೂ ಕೂಡ ನಿರಂತರವಾಗಿ ಅವರದು ಲೇಖನ ತಪಸ್ಸು ಅಂತೇಳಿ, ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತೇಳಿ. ಆಶ್ಚರ್ಯ ಆಗ್ತದೆ, ಪ್ರಿಂಟ್ ಕಂಪ್ಯೂಟರ್ ಪ್ರಿಂಟ್ ಇದ್ದಂಗಿದೆ ಅವರ ಬರಹಗಳು. ಇವತ್ತು ಕೂಡ ಗದ್ಗೆನಲ್ಲಿ ಇಟ್ಟಿದ್ದಾರೆ. ನೀವೆಲ್ಲ ಬಿಡುವಾದಾಗ ಸಾಧ್ಯವಾದಾಗ ನೋಡಿ ಗಮನಿಸಿ. ಇಲ್ಲೆಲ್ಲ ಪ್ರಿಸರ್ವ್ ಮಾಡಿದ್ವಿ, ನಮ್ಮ ಮ್ಯೂಸಿಯಂನಲ್ಲೂ ಕೂಡ ಇಟ್ಟಿದ್ದೀವಿ. ಸುಮಾರು 3 ಕೋಟಿಗೂ ಹೆಚ್ಚು ಆ ಮಂತ್ರಗಳನ್ನು ಬರೆದಿದ್ದಾರೆ. ಅದೆಲ್ಲದರ ತಪಸ್ಸಿನ ಫಲವಾಗಿ ರಾಜೇಂದ್ರ ಶ್ರೀಗಳು ಜನಿಸ್ತಾರೆ. 1916ನೇ ಇಸ್ವಿನಲ್ಲಿ 29/8, ಆಗಸ್ಟ್ 29, 1916ನೇ ಇಸ್ವಿನಲ್ಲಿ ಪೂಜ್ಯ ರಾಜೇಂದ್ರ ಶ್ರೀಗಳವರು ಇಲ್ಲಿ ಮರಮಣ್ಣಿ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಗಳಂತೇಳಿ ಮಠದ ಭಕ್ತರು, ಅವರ ಶಿಶುವಾಗಿ, ಕಾರಣಿಕ ಶಿಶುವಾಗಿ ಬಹಳ ಕಾಲ ಅವ್ರಿಗೆ ಮಕ್ಕಳಿರೋದಿಲ್ಲ. ಆಮೇಲೆ ಪೂಜ್ಯ ಶ್ರೀಗಳು ಮಂತ್ರ ಮಹರ್ಷಿಗಳನ್ನ ಪ್ರಾರ್ಥನೆ ಮಾಡ್ತಾರೆ. ಇಷ್ಟದೈವವನ್ನು ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಗೆ ಹುಟ್ಟತಕ್ಕಂಥ ಮಗು ಬಹಳ ಶ್ರೇಷ್ಠವಾದಂತಹ ಮಗು, ಅದು ಲೋಕ ಕಲ್ಯಾಣಕ್ಕಾಗಿ ಹುಟ್ಟುತ್ತೆ. ಆ ಮಗುವನ್ನು ನೀವು ನಿಮ್ಗೆ ಇಟ್ಕೊಳ್ಳಂಗಿಲ್ಲ, ಶ್ರೀ ಮಠಕ್ಕೆ ಕೊಡಬೇಕು ಅಂತೇಳಿ ವಾಗ್ದಾನವನ್ನು ತಗೊಂಡಿರ್ತಾರೆ. ಆ ಮಗುವೇ ಪೂಜ್ಯ ರಾಜೇಂದ್ರ ಶ್ರೀಗಳವರು ಜನಿಸ್ತಾರೆ 1916ನೇ ಇಸ್ವಿ ಆಗಸ್ಟ್ 29ರಲ್ಲಿ. ಆ ನಂತರ ಪೂಜ್ಯರು ಬೆಳೀತಾ ಬೆಳೀತಾ ಬರೀ 12ನೇ ವಯಸ್ಸಿಗೆ, ಇಲ್ಲಿದಾರಲ್ಲ ನಮ್ಮ ಮಕ್ಕಳು, 12ನೇ ವಯಸ್ಸಿಗೆ ಅವ್ರಿಗೆ ಪಟ್ಟಾಧಿಕಾರ ಆಗೋಗುತ್ತೆ. 1928ನೇ ಇಸ್ವಿನಲ್ಲಿ ಅವ್ರಿಗೆ 12ನೇ ವಯಸ್ಸಾಗಿದ್ದಂಥ ಸಂದರ್ಭದಲ್ಲಿ ಪಟ್ಟ ಆಗುತ್ತೆ.